ನಾನು ಸಿಕ್ಕಾಪಟ್ಟೆ ಅಣ್ಣವ್ರ ಭಕ್ತರು. ಅಂದ್ರೆ ನನ್ ನನ್ಗೆ ಅಷ್ಟು ಆ ರೇಂಜ್ ಭಕ್ತ ನಾನು. ಅಂದ್ರೆ ರಾಜ್ಕುಮಾರ್ ಸರ್ ಅವ್ರನ್ನ ಅವ್ರ ಅವರು ಕಲಿಯೋಕೆ ನೂರು ಭಾಷೆ, ಆಡಕ್ಕೆ ಒಂದೇ ಭಾಷೆ ಕನ್ನಡ, ಅದು ಕಸ್ತೂರಿ ಕನ್ನಡ ಅಂತ ಹೇಳಿದ್ದಾರೆ. ಅದನ್ನ ನಾನು ಅವ್ರು ಹಾಡಿರೋದು ಹಾಡಿರೋದು ಇದೆಲ್ಲ ಕೇಳ್ಕೊಂಡು ನಾನು ಬೆಳೆದವನು. ಆ ಅಂದ್ರೆ ಕಮಲ್ ಹಾಸನ್ ಸರ್ ಅವರು, ಸರ್ ಅಂತಾನೆ ಹೇಳ್ತೀನಿ, ಕಮಲ್ ಹಾಸನ್ ಸರ್ ಅವರು ಇವತ್ತು ಮಾತಾಡಿದ್ದಾರೆ. ಸೊ ಮಾತಾಡಬಾರ್ದಾಗಿತ್ತು, ಓಕೆ, ಮಾ ಅವರು ಮಾತಾಡಿದ್ರು. ಕೆಲವೊಂದ್ ಕಡೆ ಅವ್ರು ಮತ್ತೆ ಕ್ಷಮಾಪಣೆ ಕೇಳಿ ಅಂತ ಆಗುವಾಗ ಇಲ್ಲ, ನನ್ಗೆ ಆ ನನ್ ಕೇಳಲ್ಲ ಅಂತ ಮತ್ತೆ ಅದನ್ನ ಸಮರ್ಥಿಸ್ಕೊಳ್ತಾ ಇದ್ದಾರೆ. ನಮಗೂ ಬೇಜಾರಾಗ್ತಿದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಅವರು ಪ್ರೀತಿಯಿಂದ ಹೇಳಿದ್ದಾರೆ ಅಂತ ಅವರೂ ಸಮರ್ಥಿಸ್ಕೊಳ್ತಾ ಇದ್ದಾರೆ. ಬಟ್ ಪ್ರೀತಿಯಿಂದ ನಾವು ಅದನ್ನೇ ಕೇಳ್ತಿದ್ದೀವಿ. ಪ್ರೀತಿಯಿಂದ ಅವ್ರು ಹೇಳಿದಾಗ ಪ್ರೀತಿಯಿಂದ ಕ್ಷಮಾಪಣೆ ಕೇಳಿ ಅಂತ ನಾವು ಕೇಳ್ತಿದ್ದೀವಿ. ಅವರು ಪ್ರೀತಿಯಿಂದ ಅದನ್ನ ಸ್ವೀಕರಿಸ್ಬೇಕು. ಎಲ್ಲೋ ಒಂದ್ ಕಡೆ ಆ ಏನಾಗ್ತಿದೆ ಅಂದ್ರೆ, ಯಾರೇ ಆಗಿರ್ಲಿ ಬರ್ತಾ ಬರ್ತಾ ಅಂದ್ರೆ ಒಂದಿಷ್ಟು ನಾವು ಮೊನ್ನೆ ನೋಡಿದ್ರೆ ಸೋನು ನಿಗಮ್ ಅವರು ಅದನ್ನ ಮಾತಾಡೋ, ನಮ್ ಭಾಷೆ ಅನ್ನೋದು ಏನು ಅಂದ್ರೆ ಆಟದ ವಸ್ತು ಅಲ್ಲ. ಪ್ರತಿ ಸಲಾನು ಹಿಂಗೇನೆ ಎಲ್ರು ಆ ಈ ತರ ಭಾಷೆನ ತರೋದು. ಈಗ ನಾನೇ ಬಂದು ಒಂದು ಮೀಡಿಯಾಗ್ ಬರ್ತಿದ್ದೀನಿ, ಪ್ರೆಸ್ಗೆ ಬರ್ತಿದ್ದೀನಿ ಅಂದಾಗ ಒಂದಿಷ್ಟು ಏನ್ ಮಾತಾಡಬಾರ್ದು ಅನ್ನೋದು ನನ್ನ ಮೈಂಡ್ ಅಲ್ಲಿ ಇರುತ್ತೆ. ಓಕೆ, ಇದನ್ನ ಮಾತಾಡಬಾರ್ದು, ಇದನ್ನ ಮಾತಾಡ್ಬೋದು, ಏನ್ ಮಾತಾಡ್ಬೇಕು ಅನ್ನೋದು ನಾನು ಯೋಚನೆ ಮಾಡಲ್ಲ, ಏನ್ ಮಾತಾಡಬಾರ್ದು ಅನ್ನೋದು ಯೋಚನೆ ಮಾಡ್ಕೊಂಡ್ ಬಂದಿರ್ತೀನಿ. ಆತರ ಅವರು ಅದನ್ನ ಮಾತಾಡ್ಬೇಕು ಅಂತಾನೆ ಬಂದಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಒಂದ್ಸಲ ಮಾತಾಡಿದಾಗ ತಪ್ಪು ಅಂದಾಗ ಓಕೆ ನನ್ಗೆ ಗೊತ್ತಿಲ್ಲದೆ ಮಾತಾಡ್ಬಿಟ್ಟಿದ್ದೀನಿ ಅಂತ ಹೇಳ್ಬೋದಿತ್ತು. ಅವ್ರು ಮಾತಾಡಿದ್ದಾರೆ. ನಮ್ಮ ಚಿತ್ರರಂಗದ ಪರವಾಗಿ ನಾವು ಇವತ್ತೆಲ್ಲ ನಾನು ಆ ಕನ್ನಡದ ಬಗ್ಗೆ ಆಗ್ಲಿ, ಈಗ ನಾನ್ ಹೇಳೋದಕ್ಕಿಂತ ಅಂದ್ರೆ ಅವ್ರು ತುಂಬಾ ದೊಡ್ಡವರು. ಇವತ್ತು ನಾವು ಹೇಳಿ ಹೇಳಿಸ್ಕೋಬಾರ್ದವ್ರು ಅಂತ ನನ್ಗೆ ಒಂದು ಆ ನನ್ ಯಾಕಂದ್ರೆ ಇವತ್ತು ನನಗೆ ಯಾರೋ ಒಬ್ಬ ಚಿಕ್ಕ ಹುಡುಗ ಬಂದು ಹೇಳಿದಾಗ ಅದು ನನಗೆ ಅವಮಾನ ಆಗತ್ತೆ. ಇವತ್ತು ಅವ್ರು ಅವರು ಅಷ್ಟು ದೊಡ್ಡ ಸ್ಥಾನ, ಯಾಕಂದ್ರೆ ಅವ್ರನ್ನೂ ನಾವು ನೋಡಿದೀವಿ, ಅವ್ರ ಸಿನಿಮಾಗಳನ್ನ ನೋಡಿ ಬೆಳೆದಿದ್ದೀವಿ. ಒಂದಿಷ್ಟು ಅವ್ರನ್ನ ನೋಡಿ ನಾವು ಇಲ್ಲಿ ಕನ್ನಡದಲ್ಲಿ ರಿಲೀಸ್ ಆಗಿದಾಗ ಸಿನಿಮಾಗಳನ್ನ ನೋಡಿದ್ದೀವಿ. ಅಂಡ್ ಇನ್ನೊಂದು ಗೊತ್ತಾಯ್ತು, ಆ ಸಿನಿಮಾ ಬಗ್ಗೆ ಗೊತ್ತಾಗಿದ್ದು ನನ್ ನಿಮ್ಗೂ ಮಾಹಿತಿ ಇರುತ್ತೆ ಅನ್ಸುತ್ತೆ. ನಾಲ್ಕು ಲ್ಯಾಂಗ್ವೇಜ್ ಅಲ್ಲಿ ಡಬ್ ಆಗಿರುತ್ತೆ. ಆ ಹಿಂದಿ, ತೆಲುಗು, ಮಲಯಾಳಂ ಅಂಡ್ ತಮಿಳಲ್ಲಿ ಡಬ್ಬಿಂಗ್ ಆಗಿದೆ.
ಹೌದು
ಇವತ್ತು ಕನ್ನಡದಲ್ಲಿ ಆಗಿಲ್ಲ ಸಿನಿಮಾ, ಬಟ್ ಆದ್ರೂ ತಗೊಂಬಂದ್ ಇಲ್ಲಿ ರಿಲೀಸ್ ಮಾಡ್ತಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ಎಲ್ಲ ಒಂದಿಷ್ಟು ಎಚ್ಚೆತ್ಕೋಬೇಕು ಅನ್ನೋದು ಖಂಡಿತ ಅದೊಂದು ಮಾಡ್ಬೇಕು
ಸರ್. ಬಟ್ ಕನ್ನಡದಲ್ಲಿ ಡಬ್ ಆಗಿಲ್ಲ ಅನ್ನೋದಕ್ಕೆ ಯಾರ್ದು ತಪ್ಪು ಅಂತ ನಿಮ್ಗನ್ಸುತ್ತೆ?
ಅಮ್ಮ. ಅದು ಅವರು ಈಗ ನಾವು ನಮ್ ಸಿನಿಮಾ ಮಾಡ್ತಿದೀವಿ, ಇಲ್ಲಿ ನೀವು ನೋಡಿದ್ರೆ ಎಲ್ಲಾದ್ರೂ ಮಾದೇವ ಕೆಳಗಡೆ ಏನಾದ್ರು ಮೂರ್ ಲ್ಯಾಂಗ್ವೇಜ್ ನಾಲ್ಕು ಲ್ಯಾಂಗ್ವೇಜ್ ಹಾಕಿಲ್ಲ ನಾವು.
ಇಲ್ಲ.
ಅಂದ್ರೆ ಕನ್ನಡದಲ್ಲಿ ನಾವು ಮಾಡ್ತಿದೀವಿ, ಅದು ನಮ್ಮ ಪ್ರೀತಿ
ಸೊ ಅಂದ್ರೆ ನನ್ನ ಪ್ರಕಾರ, ಅಂದ್ರೆ ನನ್ನ ಪ್ರಕಾರ ಅಲ್ಲ, ಕೆಲವ್ರು ಹೇಳೋ ಪ್ರಕಾರ ಅವ್ರು ಕನ್ನಡದಲ್ಲಿ ಮಾಡಿಲ್ಲ ಅಂತ ಅಂದ್ರೆ ಕನ್ನಡದವರೇ ತಮಿಳಲ್ಲಿ ನೋಡಿ ನೋಡಿ ರೂಢಿ ಮಾಡ್ಬಿಟ್ಟು ಅದಕ್ಕೆ ಅವ್ರು ಕನ್ನಡ ಬೇಡ ಅಂತ ಅನ್ಕೊಂಡು ಆ ತರ ಮಾಡಿರೋದು. ಅದು ಇದ್ರಲ್ಲಿ ಕನ್ನಡಿಗರದ್ದು ಸ್ವಲ್ಪ ತಪ್ಪಿದೆ ಅಲ್ವಾ ಅಂತ ಅಷ್ಟೇ. ಅಂದ್ರೆ ನಾವೇ ಬೇರೆ ಭಾಷೆ ಸಿನಿಮಾಗಳಿಗೆ ಪ್ರೋತ್ಸಾಹ ಕೊಟ್ಟು ಕೊಟ್ಟು ಅವ್ರು ಈ ತರ ಕನ್ನಡ ಮಾತಾಡೋ ತರ ಮಾಡಿ
ಖಂಡಿತ. ಅಂದ್ರೆ ನಮ್ ನಮ್ಮ ಅಲ್ಲ, ಖಂಡಿತ ನಾವು ಅದನ್ನ ಅದ್ರ ಬಗ್ಗೆ ಈಗ ನೋಡಿ, ನಾವು ಅಂದ್ರೆ ಒಂದೊಂದಾಗಿ ಒಂದೊಂದಾಗಿ ಈಗ ಗೊತ್ತಾಗ್ತಿದೆ ಅಲ್ವಾ. ಸೊ ನಾವೂನು ಎಚ್ಚೆತ್ಕೊಂಡು ಡಿಸ್ಟ್ರಿಬ್ಯೂಟರ್ಗಳು ಅದ್ರ ಬಗ್ಗೆ ಒಂದಿಷ್ಟು ಕಾಳಜಿ ತಗೊಂಡು ನಮ್ಮ ಕನ್ನಡ ಸಿನಿಮಾಗಳು ಫ್ರಂಟ್ ಲೈನ್ ಅಲ್ಲಿ ಇಟ್ಟು, ಮೊನ್ನೆ ಜಾರಿ ಇನ್ನೂ ಅದು ಜಾರಿಗೆ ಬಂದಿಲ್ಲ. ಅಂದ್ರೆ ಸರ್ಕಾರದಿಂದ ಒಂದಿಷ್ಟು ನಮ್ಗೆ ಎಲ್ಲಾನು ಒಂದೇ ರೇಟ್ ಆಗ್ಬೇಕು ಅನ್ನೋದು ಒಂದ್ ಬಂದಿರುತ್ತೆ, ಬಟ್ ಅದು ಇನ್ನೂ ಜಾರಿಗೆ ಬಂದಿಲ್ಲ. ಯಾಕಂದ್ರೆ ಅದು ಬರ್ಬೇಕು. ಈ ಮಾಲ್ ಅಲ್ಲಿ ಅಥವಾ ಎಲ್ಲಾ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಎಲ್ಲಾ ಕನ್ನಡ ಸಿನಿಮಾ, ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಎಲ್ಲಾನು ಒಂದೇ ರೇಟ್ ಆಗ್ಬೇಕು ಅಂತ ಅದ್ ಬಂದ್ರೆ ನಮ್ ಕನ್ನಡ ಸಿನಿಮಾಗಾಗ್ಲಿ ನಮ್ಗೆ ಎಲ್ರಿಗೂ ತುಂಬಾ ಉಪಯೋಗ ಆಗುತ್ತೆ. ಸೊ ಅದನ್ನ ದಯವಿಟ್ಟು ಜಾರಿಗೆ ತರಬೇಕು. ಒಂದನೇ ತಾರೀಕಿಂದ ಜಾರಿಗೆ ಬರುತ್ತೆ ಅಂದ್ರು ಅದ್ರದ್ದು ಇನ್ನು ಮಾಹಿತಿ ನನಗೂ ಬಂದಿಲ್ಲ. ಯಾಕಂದ್ರೆ ನಾವು ಒಂದಿಷ್ಟು ಕೇಳಿದ್ವಿ, ಇನ್ನೂ ಅದು ಜಾರಿಗೆ ಬಂದಿಲ್ಲ. ಸೊ ದಯವಿಟ್ಟು ನಾನು ಎಲ್ರಿಗೂ ಕೇಳ್ಕೊಳ್ಳೋದು ನಮ್ಮ ಚಿತ್ರರಂಗದ ಪರವಾಗಿ, ಅಂದ್ರೆ ನಾನು ತುಂಬಾ ಚಿಕ್ಕವನು, ಸಣ್ಣವನು, ತುಂಬಾ ದೊಡ್ಡ ದೊಡ್ಡವರು ಇದ್ದಾರೆ, ಎಲ್ಲರೂ ಕೂತ್ಕೊಂಡು ಮಾತಾಡ್ಬೇಕು. ಸೊ ನಮ್ಮ ಕನ್ನಡ ಸಿನಿಮಾ ಇವತ್ತು ಜನ ಬರ್ತಿಲ್ಲ, ಆಮೇಲೆ ಎಲ್ಲಾ ಸೋಷಿಯಲ್ ಮೀಡಿಯಾ ಆಗ್ಲಿ ಎಲ್ಲ ಬೇರೆ ಇದು ಓವರ್ಟೇಕ್ ಮಾಡ್ತಿದೆ. ಸೊ ನಾವು ಸಿನಿಮಾ ಉಳಿಬೇಕು ಅಂದ್ರೆ, ನಾವು ಥಿಯೇಟರ್ಗಳು ಉಳಿಬೇಕು ಅಂದ್ರೆ ಒಂದಿಷ್ಟು ಸರ್ಕಾರದಿಂದ ಏನೇನು ನಮ್ಗೆ ಸೌಲಭ್ಯಗಳು ಏನೇನು ಬರ್ತಿದೆ ಅದನ್ನೆಲ್ಲ ನಾವು ತಗೋಬೇಕು ಅನ್ನೋದು ನನ್ನ ಒಂದು ಆ, ಆಶಯ ಅನ್ಸುತ್ತೆ ನನ್ಗೆ.
ಸರ್, ನಿಮ್ದು ಮೇ ಸಿಕ್ಸ್ತ್ ಅಂದ್ರೆ ಈ ಸಿಕ್ಸ್ತ್ ಜೂನ್ ಸಿಕ್ಸ್ತ್ ನಿಮ್ದು, ಸೊ ಅವ್ರದ್ದು ಜೂನ್ ಫಿಫ್ತ್ ಇತ್ತು.
ಹ್ಮ್ ಜೂನ್
ಸೊ ಈಗ ಬ್ಯಾನ್ ಮಾಡ್ಬೇಕು ಅಂತ ಅಂತಿದಾರ ಸಿನಿಮಾನ, ಅಂದ್ರೆ ಅವ್ರು ಕ್ಷಮೆ ಕೇಳದೆ ಹೋದ್ರೆ ಬ್ಯಾನ್ ಮಾಡ್ತೀವಿ ಇಲ್ಲಿ ಅಂತ ಹೇಳ್ಬಿಟ್ಟು ಕನ್ನಡ ಪರ ಹೋರಾಟಗಾರರು ಕೂಡ ಆ ಸಿನಿಮಾನ ರಿಲೀಸ್ ಮಾಡೋದಕ್ಕೆ ಬಿಡಲ್ಲ ಅಂತ ಅಂತ ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಹೇಳೋದಾದ್ರೆ, ಅಂದ್ರೆ ನಿಮ್ಗೂ ತುಂಬಾ ಟಫ್ ಫೈಟ್ ಇರ್ತಾ ಇತ್ತಾ ಅಕಸ್ಮಾತ್?
ಇಲ್ಲಮ್ಮ, ನಾವು ಅನೌನ್ಸ್ ಮಾಡಿದ್ದೆ ಯಾವಾಗ ಗೊತ್ತಾ? ಮೇ ಒಂದನೇ ತಾರೀಕು, ಅಂದ್ರೆ ಮೇ ಜೂನ್ ಅಲ್ವಾ, ಮೇ ಮೇ ನಾವು ಬಂದು ಈ ಒಂದು ಪಾತ್ ಪಾತ್ ಆಫ್ ಇದು ಪಾರ್ವತಿ ಅಂತ ಒಂದು ಸಾಂಗ್ ಲಾಂಚ್ ಮಾಡ್ತೀವಿ. ಅಲ್ಲಿ ನಾವು ಮೂವತ್ತನೇ ತಾರೀಕು ಅಂತ ಡೇಟ್ ಹಾಕ್ತೀವಿ. ಅವರು ಬರ್ತಿದ್ದಾರೆ ಅಂತ ಗೊತ್ತಿತ್ತು, ಪರವಾಗಿಲ್ಲ. ಯಾಕಂದ್ರೆ ನಾವು ನಮ್ ಕನ್ನಡ ಸಿನಿಮಾ ನಮ್ ಸ್ಟೇಟ್ ಇದು, ನಾವು ಹುಟ್ಟಿ ಬೆಳೆದಂತ ಊರು, ನಮ್ ಸಿನಿಮಾ ಅಂತ ನಾವು ರಿಲೀಸ್ ಮಾಡಕ್ ರೆಡಿ, ಪರವಾಗಿಲ್ಲ, ಬೇರೆ ಭಾಷೆ ಸಿನಿಮಾ ತಾನೆ ಅಂತೇಳಿ. ಅದಾದ್ಮೇಲೆ ನಿಮ್ಗೆಲ್ರಿಗೂ ಗೊತ್ತಿದೆ ಇಂಡಿಯಾ ಪಾಕಿಸ್ತಾನದ ಒಂದು ಏನು ಅದು ವಾರ್ ಸ್ಟಾರ್ಟ್ ಆಯ್ತು. ಆ ಟೈಮಲ್ಲಿ ನಾವು ಸರಿ ಬೇಡ, ಇದು ಈ ಟೈಮಲ್ಲಿ ನಾವು ಸೂಕ್ತ ಅಲ್ಲ, ಸಿನಿಮಾ ರಿಲೀಸ್ ಮಾಡೋ ಸೂಕ್ತ ಅಲ್ಲ ಅಂತೇಳಿ ನಾವೇ ಬಂದು ಇದೆಲ್ಲ ಸ್ಟಾಪ್ ಮಾಡಿ ಬೇಡ ಅಂತ ನಾವು ಸ್ಟಾಪ್ ಮಾಡಿದ್ವಿ. ಅದಾದ್ಮೇಲೆ ಎಲ್ಲ ನಮ್ ದೇವ್ರ ದಯೆಯಿಂದ ಹಿಡಿದು ನಮ್ ಯೋಧರು ಎಲ್ಲ ದಯೆಯಿಂದ ಹಿಡಿದು ನಮ್ಗೆಲ್ಲ ಅದೆಲ್ಲ ಒಂದಿಷ್ಟು ಸರಿ ಹೋದ್ಮೇಲೆ ಸರ್ ರಿಲೀಸ್ ಮಾಡೋಣ ಅಂತ ಬಂದ್ವಿ. ಅವ್ರು ಬರ್ತಿದ್ದಾರೆ ಅಂತ ನಮ್ಗೇನು ಇದಿರ್ಲಿಲ್ಲ, ಯಾಕಂದ್ರೆ ನಾವು ನಮ್ ಕನ್ನಡ ಸಿನಿಮಾ ಮಾಡ್ತಿದ್ವಿ. ಸೊ ಯಾವುದೇ ರೀತಿಯಾಗಿ ನಾವು ಇಂಜರಿಲೇ ಇಲ್ಲ, ಆಯ್ತು ಬರ್ಲಿ ಪರವಾಗಿಲ್ಲ ಬರ್ಲಿ ಅಂತೇಳಿ. ಇನ್ಫ್ಯಾಕ್ಟ್ ಅವರು ನರ್ತಕಿಯಲ್ಲಿ ಏನೋ ಬರ್ತಿದ್ದಾರೆ ಅಂದಾಗ ನಾವು ಸಂತೋಷಲ್ಲೇ ಬರೋಣ ಅಂತಿದ್ವಿ.
ಹ್ಮ್
ಸಿನಿಮಾ ಮೇಲೆ ನಂಬಿಕೆ ಇದೆ. ಆಮೇಲೆ ಕನ್ನಡ ಸಿನಿಮಾ ಒಳ್ಳೆ ಸಿನಿಮಾ ಇದ್ರೆ ಖಂಡಿತ ಜನ ನೋಡೇ ನೋಡ್ತಾರೆ ಅನ್ನೋದು ನಂಬಿಕೆ ನನಗಿದೆ. ಸೊ ಹಾಗಾಗಿ ನನ್ಗೆ ಇವತ್ತು ಅವರು ಆ ಕ್ಷಮಾಪಣೆ ಕೇಳಿದ್ರೆ ಖಂಡಿತ ರಿಲೀಸ್ ಆಗತ್ತೆ ಅನ್ನೋದು, ಯಾಕಂದ್ರೆ ನಾನು ಕೆಲವು ಟೈಮಲ್ಲಿ ಪ್ರೊಡ್ಯೂಸರ್ಗಳ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ. ಇವತ್ತು ಅವ್ರು ಮಾಡಿರುವಂತ ಒಂದು ಸಣ್ಣದ ಒಂದು ಒಂದು ಚಿಕ್ಕ ಸ್ಟೇಟ್ಮೆಂಟ್ ಅದು ಇಷ್ಟು ಇವತ್ತು ಪ್ರೊಡ್ಯೂಸರ್ಗಳ ಮೇಲೂ ತುಂಬಾ ಪ್ರಭಾವ ಬೀರುತ್ತೆ. ಆ ಅದ್ರ ಬಗ್ಗೆನೂ ಅವರು ಗಮನ ವಹಿಸ್ಬೇಕು. ಸೊ ಬಟ್ ಅಂದ್ರೆ ಇದು ಇವತ್ತು ನಾನು ಮಾತಾಡ್ಲೇಬೇಕಾಗಿತ್ತು, ಮಾತಾಡ್ದೆ. ಧನ್ಯವಾದಗಳು. ಅಂಡ್ ನೀವು ತುಂಬಾ ಜನ ನೋಡಿರ್ತೀರಾ, ಯಾಕಂದ್ರೆ ಅದು ಈ ಒಂದ್ ಟೈಮಲ್ಲಿ ನಾನು ಹೇಳೋದು ಇದೆಲ್ಲ ಅಂತ ಪ್ರತಿ ಒಂದ್ರಲ್ಲೂ ಇವತ್ತೂ ಮೆಸೇಜ್ ಮಾಡಿದಾಗ್ಲೂ ಕನ್ನಡದಲ್ಲೇ ಮಾಡಿರ್ತೀನಿ. ನಾನು ಫೇಸ್ಬುಕ್ ಆಗ್ಲಿ ಸೋಷಿಯಲ್ ಮೀಡಿಯಾ ಆಗ್ಲಿ ಅವತ್ತಿಂದ ಇವತ್ತಿನವರೆಗೂ ಬೆಳೆಸ್ಕೊಂಡ್ ಬಂದಿದ್ದೀನಿ. ಸೊ ಕನ್ನಡದ ಮೇಲೆ ನನ್ ಇವತ್ತು ನನ್ನ ಜೊತೆ ಎಷ್ಟೊಂದ್ ಜನ ಕನ್ನಡದ ಹೋರಾಟಗಾರರೆಲ್ಲ ಜೊತೆಲೇ ಇರ್ತಾರೆ. ಸೊ ಅವರೆಲ್ಲ ಹೇಳ್ತಾ ಇದ್ರು, ಇಲ್ಲ ನಾವು ಮಾತಾಡ್ಲೇಬೇಕು ಅಂತ. ನಾನು ಖಂಡಿತ ಅದಕ್ಕೆ ನಾನು ಮಾತಾಡೋದು ಬಂದೆ. Thank you.
ಅದೇ ಸರ್, ಬರೀ ಈ ತರದಕ್ಕಷ್ಟೇ ಸೀಮಿತವಾಗಿರದೆ ಜಾಸ್ತಿ ಕನ್ನಡ ಪದ ಬಳಕೆ ಮಾಡೋದು, ಕನ್ನಡವನ್ನ ಜಾಸ್ತಿ ಮಾತಾಡೋದು, ಬೇರೆ ಭಾಷೆಯವರು ಬೇರೆ ಭಾಷೆ ಮಾತನಾಡಿದಾಗ ನಾವು ಆ ಭಾಷೆಯಲ್ಲಿ ಮಾತನಾಡದೆ ನಾವು ಕನ್ನಡದಲ್ಲೇ ಮಾತನಾಡೋದು ಸ್ವಲ್ಪ ಜಾಸ್ತಿ ರೂಢಿಸ್ಕೊಳ್ಬೇಕು ಅಂತ ಅನ್ಸುತ್ತೆ ಕನ್ನಡಿಗರು.
ಹೌದು, ಖಂಡಿತ ಖಂಡಿತ ಅದನ್ನು ನಾವು ರೂಢಿಸ್ಕೋಬೇಕು. ಆಮೇಲೆ ಮೆಸೇಜ್ಗಳಾಗ್ಲಿ, ಇವತ್ ನಾವೇ ಬಂದು ಎಷ್ಟೊಂದ್ ಜನ ಯಾಕೆ ಕನ್ನಡದಲ್ಲೇ ಕಳಿಸ್ತೀರಾ ನೀವು ಅಂತ, ಯಾಕಂದ್ರೆ ನಾವೇ ಮುಂದ್ ಮುಂದೆ ನಿಂತ್ಕೊಂಡು ಬರೀ ಸಿನಿಮಾದಲ್ಲಿ ಇದು ಅಥವಾ ಎಲ್ಲೋ ಹೇಳೋದಲ್ಲಮ್ಮ, ನಾವು ಒಂದಿಷ್ಟು ನಾಮಫಲಕಗಳಲ್ಲಿ ನೋಡಿದಾಗ ನಾನ್ ಫೋನ್ ಮಾಡಿರ್ತೀನಿ ಎಷ್ಟೊಂದ್ ಕಡೆ ನೋಡಿ ಅಲ್ಲಿ ಇಂಗ್ಲಿಷ್ ಅಲ್ಲಿ ಹಾಕಿದ್ದಾರೆ, ಹೋಗಿ ಅದನ್ನ ಕೇಳಿ. ಆಮೇಲೆ ಈಗ ನಾನು ಹೋದ್ರೆ ಅದು ಬೇರೆ ತರದ ನ್ಯೂಸ್ ಆಗುತ್ತೆ. ನಮ್ಮ ಹುಡುಗರಿಗೆಲ್ಲ ಹೇಳಿ ನೋಡಿ ಅದೆಲ್ಲ ಮಾಡ್ತಿದ್ದಾರೆ. ಯಾಕಂದ್ರೆ ನಾವಿಲ್ಲಿ ಆ ಅನ್ನ ತಿಂತಾ ಇದೀವಿ, ನಾವಿಲ್ಲಿ ಬದುಕ್ತಾ ಇದೀವಿ. ಸೊ ಎಲ್ರಿಗೂ ನಾನು ಅದನ್ನ ಹೇಳ್ತಿದ್ದೀನಿ.
Thank you sir, thank you, thank you.
Thank you, thank you, thank you so much.